ಇವತ್ತು ಬೆಳಿಗ್ಗೆನೇ ಎದ್ದು ನೋಡಿದ ತಕ್ಷಣ ಒಂದು ಖುಷಿ ಅಂದರೆ ನಮ್ಮ ತೋಟದಲ್ಲಿ ಇನ್ನೊಂದು ಬಾಳೆಗೊನೆ ಬಂದಿತ್ತು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಆದರೆ ಅದು ಸೈಜು ಸ್ವಲ್ಪ ಇದು ಕಮ್ಮಿ ಆಗಿದೆ. ನಾವು ಬರೀ ಮಳೆಗಾಲದಲ್ಲಿ ಅದು ನೀರನ್ನ ಅವಲಂಬನೆ ಮಾಡಿಕೊಂಡೇ ಬೆಳೆದಿರೋದು, ನಾವೇನು ಅದಕ್ಕೆ ಎಕ್ಸ್ಟ್ರಾ ನೀರೆಲ್ಲ ಹಾಕಿ ಬೆಳೆಸಿಲ್ಲ. ಎಷ್ಟು ಖುಷಿ ಆಯ್ತು, ನಮ್ಮ ಮನೆಯವ್ರು ಅದೇ ತೋರಿಸ್ತಾ ಇದ್ರು. ನಮ್ಮ ಮನೆಯವರು, ನಮ್ಮ ಚಿನ್ನಪ್ಪಿ ಅದನ್ನು ಕಟ್ ಮಾಡ್ಕೊಂಡು ಬರೋಕ್ಕೆ ಅಂತ ಹೋಗ್ತಾ ಇದ್ದಾರೆ. ಸ್ವಲ್ಪ ರೋಸ್. ನನಗಂತೂ ಬೆಳಿಗ್ಗೆ ಎದ್ದರೆ ಮಕ್ಕಳು ಬುಕ್ಕು ಬ್ಯಾಗು ಇವನ್ನೆಲ್ಲ ಸರಿ ಮಾಡಿ ಎಲ್ಲ ಕ್ಲೀನ್ ಮಾಡೋಷ್ಟರಲ್ಲೇ ಸಾಕಾಗೋಗುತ್ತೆ. ಜೊತೆಗೆ ಬಂದಾಗಲೂ ಪಾತ್ರೆ ತೊಳೆದಿರ್ತೀನಿ, ಎದ್ದಾಗಲೂ ಪಾತ್ರೆ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಹೆವಿ ಸ್ಟ್ರೈನ್ ಆಗಿತ್ತು. ಅಯ್ಯೋ, ನನಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ಇದನ್ನೆಲ್ಲ ಸ್ವಲ್ಪ ಮುದ್ದೆ ಮಾಡಿ ಇಟ್ಬಿಟ್ಟು ನೆನೆ ಹಾಕ್ಬಿಟ್ಟು ಮಲ್ಕೊಂಡಿದ್ದೆ. ಈಗ ಸ್ವಲ್ಪ ಅದಕ್ಕೆ ದೋಸೆ ಸಂಪಳ ಮಾಡಿದ್ದೆ ನಿನ್ನೆನೆ, ಚೆನ್ನಾಗಿ ಬಂದಿದೆ.
ಇವಾಗ ಮಾಡಬೇಕು. ಎಷ್ಟು ಬಾಡಿ ಪೇಯ್ನ್ ಆಗಿದೆ ಅಂದರೆ ನಿಜವಾಗ್ಲೂ ನಿನ್ನೆ ಆಫೀಸಿಂದ ಬರೋಷ್ಟರಲ್ಲೇ ಸಾಕಾಗೋಗಿತ್ತು, ಅಷ್ಟು ಸಿಕ್ಕಾಪಟ್ಟೆ ಸ್ಟ್ರೈನು. ಜೊತೆಗೆ ಮರ್ಗೆಣ್ಸಿದೆ, ಮರ್ಗೆಣ್ಸಲ್ಲೂ ಸ್ವಲ್ಪ ಏನಾದರೂ ಪಲ್ಯ ಮಾಡೋಣ ಅನ್ಕೋತಾ ಇದ್ದೀನಿ. ಬೆಳಿಗ್ಗೆನೇ ಇವತ್ತು ಹೊರ್ಗಡೆ ನೋಡಿದ್ರೆ ಸಿಕ್ಕಾಪಟ್ಟೆ ಮೋಡ ಕವಿದಿರೋ ಥರ ವಾತಾವರಣ. ಆದರೂ ಇವತ್ತು ಆಫೀಸ್ಗೆ ಹೋಗಲೇಬೇಕು. ಏನೇ ಸ್ಟ್ರೈನ್ ಆಗಿರಲಿ, ಏನೇ ಆಗಿರಲಿ, ಆಫೀಸ್ಗೆ ಹೋಗೋದಂತೂ ಮಿಸ್ ಮಾಡಲ್ಲ. ಈಗ ಕಂಪಲ್ಸರಿ ವರ್ಕ್ ಫ್ರಮ್ ಹೋಮ್ನ ಕ್ಯಾನ್ಸಲ್ ಮಾಡಿ ವರ್ಕ್ ಫ್ರಮ್ ಆಫೀಸೇ ಮಾಡಿದ್ದಾರೆ. ಹೊರ್ಗಡೆಗೆ ಹೋಗಿ ಮನೇಲೂ ಕೆಲಸ ಮಾಡೋಂಥ ಎಷ್ಟೊಂದು ಜನ ವುಮೆನ್ಸ್ ಇರ್ತಾರೆ. ಇದೇನು ನಂದೇನು ವಿಶೇಷತೆ ಏನಿಲ್ಲ, ತುಂಬ ಜನ ಇರ್ತಾರೆ. ಅಂದರೆ ಏನು ಗೊತ್ತಾ, ಅಲ್ಲಿಂದ ಎವ್ರಿ ಡೇ ನಂಗೆ ಟ್ರಾವೆಲ್ಗೇ ಟೂ ಟೂ ಅವರ್ಸ್ ಹೋಗ್ಬಿಡುತ್ತೆ. ಅಲ್ಲಿಂದ ಬರಬೇಕು, ಮತ್ತೆ ಅಡುಗೆ, ಮಕ್ಳದ್ದು ಸ್ವಲ್ಪ ಓದಿಸೋದೆಲ್ಲ ನೋಡಬೇಕು. ಅದೇ ಒಂದು ನನಗೆ ಟೈಮ್ ಕನ್ಸ್ಯೂಮ್ಷನ್ ಥರ ಫೀಲ್ ಆಗೋದು. ಜೊತೆಗೆ ಮನೆ ಕ್ಲೀನಿಂಗು ಎದ್ದ ತಕ್ಷಣ ಇಷ್ಟನ್ನು ಮಾಡಲೇಬೇಕು. ಆದರೆ ಒಂದು ವರ್ಕ್ ಮಾಡಬೇಕು ನಿಜ, ಬಟ್ ಎವ್ರಿ ಡೇ ಮಾಡ್ತಾ ಮಾಡ್ತಾ ನನಗೆ ಒನ್ ಒನ್ ಟೈಮ್ ಅನ್ಸೋದು, ಯಾವಾಗಲಾದರೂ ಒಂದು ಸರ್ಟೈನ್ ಒಂದು ಲಿಮಿಟ್ಸ್ ಅಂತ ಬಂದಾಗ ನಮಗೂ ಸಾಕಾಗೋಗಿರುತ್ತೆ. ಈ ಟೈಮಲ್ಲೇನೋ ಮಾಡ್ಕೋಬೋದು, ಬಟ್ ಹೋಗ್ತಾ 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 ಒಂಥರ ಸ್ಟ್ರೆಸ್ ಫೀಲ್ ಆಗಿಬಿಡುತ್ತೆ. ಯಾರ್ಯಾರು ವರ್ಕಿಂಗ್ ವುಮೆನ್ಸ್ ಇದ್ದೀರಾ ಅಲ್ವಾ, ನಿಜವಾಗ್ಲೂ ಅವ್ರ ಮನೆ ಮತ್ತು ಇದು ಮಕ್ಕಳು ಫ್ಯಾಮಿಲಿ ಎಲ್ಲ ಬ್ಯಾಲೆನ್ಸ್ ಮಾಡೋದೂ ಅಷ್ಟು ಈಸಿ ಅಲ್ಲ. ನೋಡೋದಕ್ಕೆ ಈಸಿ ಅನಿಸುತ್ತೆ, ಬಟ್ ಮಾಡೋದಕ್ಕೆ ಅಷ್ಟೇ ಅವ್ರಿಗೆ ಎಫರ್ಟ್ ಇರುತ್ತೆ. ಮತ್ತು ಅವ್ರಿಗೆ ಗೊತ್ತು ಅವ್ರದ್ದು ಸ್ಟ್ರೈನ್ ಏನು, ಅವ್ರದ್ದು ಎಫರ್ಟ್ಸ್ ಏನು ಅಂತ. ನನಗೆ ಅನ್ಸೋದೇನಂತ ಅಂದರೆ ಈ ರೀತಿ, ಅಂದರೆ ವರ್ಕ್ ಮಾಡಬೇಕು, ಜೊತೆಗೆ ಫ್ಯಾಮಿಲಿಗೂ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ನಮ್ಮ ಆರೋಗ್ಯ ತುಂಬ ಇಂಪಾರ್ಟೆಂಟು. ಆರೋಗ್ಯ ನಾವೆಷ್ಟು ಚೆನ್ನಾಗಿ ಇಟ್ಕೊತೀವೋ ಮತ್ತಷ್ಟೇ ಆ್ಯಕ್ಟಿವ್ ಆಗಿರ್ತೀವಿ. ಈ ಥರ ಗ್ಯಾಸಲ್ಲಿ ಏನು ಗೊತ್ತಾ, ನೆನ್ನೆ ಮುದ್ದೆ ಮಾಡ್ತಿದ್ದೆ, ಒಂದು ನಿಮಿಷ ಈ ಥರ ತಿರ್ಗಷ್ಟ್ರಲ್ಲೇ ಚೆಲ್ಲೋಯ್ತು. ಬಟ್ ಕ್ಲೀನ್ ಮಾಡೋದಿದೆಯಲ್ಲ, ಇದು ನಿಜವಾಗ್ಲೂ ಸಿಕ್ಕಾಪಟ್ಟೆ. ಇದು ನೋಡೋದಕ್ಕೆ ಮಾತ್ರ ಈ ಥರ ಸ್ಟವ್ ಬೇಕು ಬೇಕು ಅಂತ ನನಗೆ ಇದೇ ಬೇಕು ಅಂತ ತಗೊಂಡೆ, ಈ ಪ್ರೆಸ್ಟೀಜು ಗ್ಲಾಸ್ ಟಾಪು ಅಂತ ಅಂದ್ಬಿಟ್ಟು.
ಬಟ್ ಅದು ಕ್ಲೀನ್ ಮಾಡೋಷ್ಟರಲ್ಲೇ ಯಪ್ಪ, ಅದು ಒಂದು ಸಲ ಆಗಿಬಿಟ್ರೆ ಇದು ನಾರ್ಮಲ್ ಥರ ಫೀಲ್ ಆಗಲ್ಲ. ಬಟ್ ಆದರೂ ಮಾಡಲೇಬೇಕು. ದೋಸೆ ಮಾಡೋಣ ಅಂದ್ಕೊಂಡೆ, ಬೇಡ ಸ್ವಲ್ಪ ಇವಾಗ ಇಡ್ಲಿನೇ ಮಾಡ್ಕೊಂಬಿಡೋಣ, ಸರಿನೂ ಚೆನ್ನಾಗಿ ಉಬ್ಬಿದೆ ಅಂತ ಇಡ್ಲಿಗೆ ರೆಡಿ ಮಾಡ್ತಾಯಿದ್ದೀನಿ. ತೊಗೊಬಂದೇನೋ ನಮ್ಮ ಚಿನ್ನಪ್ಪಿ ಅವರು ಸ್ವಲ್ಪ ಹೇಳಿದ್ದೆ ನುಗ್ಗೆ ಸೊಪ್ಪು ಹೂವು.
ಹಾಂ, ಮತ್ತೆ
ಹೋಗು ಬೇಗ ರೆಡಿಯಾಗು ಚಿನ್ನಪ್ಪಿ.
ಹ್ಞೂ, ನಾನೆಲ್ಲ ಮಂಡ್ಯ ತರ್ಕೊಂಡಿದ್ದೀನಮ್ಮ.
ಹ್ಞೂ
ಎಲ್ಲ ಅಪ್ಪನ ಮುಂದೆ ಎಲ್ಲ ತರ್ಕೊಂಡೆ.
ಬೇಗ ನೀನು ಬುಕ್ ಎತ್ತಿಟ್ಕೊ, ಮತ್ತೆ ಬೇಗ ರೆಡಿ ಆದರೆ ಇನ್ನೊಂದು ಸ್ವಲ್ಪ ಯಾವುದಿದೆ ಹೋಮ್ವರ್ಕ್ ಪಪ್ಪ ಹೇಳಿ. ಹಾಂ, ಇಂಜಿನಿಯರೇ ಆಗಲಿ ಡಾಕ್ಟ್ರೇ ಆಗಿರಲಿ, ಮದುವೆ ಆಗಿ ಮಕ್ಕಳೆಲ್ಲ ಇದ್ಮೇಲೆ ಅಡುಗೆ ಮಾಡೋದಂತೂ ಯಾರಿಗೂ ಏನು ತಪ್ಪಿದ್ದಲ್ಲ. ಒಂದು ಹೆಣ್ಣು ಅಂತ ಅಂದಮೇಲೆ ಒಂದು ರೆಸ್ಪಾನ್ಸಿಬಿಲಿಟಿ ಇದ್ದೇ ಇರುತ್ತೆ. ಅಡುಗೆ, ಮನೆ ನಿಭಾಯಿಸೋದು, ಕೆಲಸನೂ ಕೂಡ ಅದೇ ರೀತಿ ಬ್ಯಾಲೆನ್ಸ್ ಮಾಡೋದು, ಇವೆಲ್ಲ ಆ್ಯಕ್ಟಿವ್ ಆಗಿ ಮಾಡೋಂಥ ಕರಗತ ಕಲೆ ಆಗ್ಬಿಟ್ಟಿರುತ್ತೆ ಯಾವುದೇ ರೀತಿ ಹೆಣ್ಮಕ್ಳಿಗೆ. ನಾನು ಸ್ವಲ್ಪ ಈ ಥರ ದೋಸೆ ಹಿಟ್ಟಿಗೆ ಏನು ಮಾಡಿದ್ದೆ ಅಂದರೆ ಸ್ವಲ್ಪ ಎಲ್ಲ ಕಾಳುಗಳನ್ನು ಮಿಕ್ಸ್ ಮಾಡಿದ್ದೆ. ಡೈಲಿ ಮಕ್ಕಳು ತಿನ್ನಬೇಕಾದ್ರೂ ಅಷ್ಟೇ ಏನಾದ್ರು ಪ್ರೋಟೀನ್ಸ್ ಬೇಕಲ್ವಾ ಅಂತ. ಮಕ್ಕಳು ಜೊತೆಗೆ ಪಲ್ಯ ಜ ಬೇಡ ನಮಗೆ ಚಟ್ನಿ ಬೇಕು ಅಂತಿದ್ರು, ನೋಡೋಣ ಚಟ್ನಿ ರುಬ್ತೀನಿ, ಜೊತೆಗೆ ನಮಗೂ ಸ್ವಲ್ಪ ಪಲ್ಯ ಮಾಡಿ ಅವ್ರಿಗೂ ತಿನ್ನಿಸ್ತೀನಿ. ಅವ್ರ ಪಲ್ಯ ಅಂದ್ರೇ ಸಾಕು ಇರಿಟೇಟ್ ಮಾಡ್ಕೊತಾರೆ ತಿನ್ನೋದಕ್ಕೆ. ಜೊತೆಗೆ ಪಾತ್ರೆ ವಾಶ್ ಮಾಡಬೇಕು, ಇವೆಲ್ಲ ವಾಶ್ ಮಾಡೋಣ. ವಾಶ್ ಮಾಡೋದು ಬಿಟ್ಟು ಇವ್ರಿಗೆ ತಿನ್ನಿಸ್ಬೇಕು. ಯಪ್ಪ, ಬೆಳಿಗ್ಗೆ ಎದ್ದ ತಕ್ಷಣ ಇಷ್ಟನ್ನು ಒಂದೇ ಸಲ ಟಕ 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 ಅಂತ ಮಾಡಬೇಕು ಅಂತ ಅಂದರೆ ಮಾಡಬೇಕು ಸರಿ, ಇವ್ರಿಗೆ ಕಳಿಸ್ಬೇಕು, ಜೊತೆಗೆ ಮಕ್ಕಳು ತಿನ್ನಲ್ಲ, ಅವ್ರಿಗೆ ತಿನ್ನಿಸ್ಬೇಕು. ತುಂಬ ಅಂದರೆ ತುಂಬಾ ತಲೆಗೆ ಟೆನ್ಷನ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಇವೆಲ್ಲ ಫಾಸ್ಟ್ ಫಾಸ್ಟಾಗಿ ಮಾಡಿಕೊಳ್ಳೇಬೇಕು. ಆ ಟೈಮ್ ಒಳಗಡೆ ಆಗಿಬಿಟ್ರೆ ಬೇಗ ಆಗುತ್ತೆ ಕೆಲಸಗಳು ಕೂಡ. ಓಕೆ ಬನ್ನಿ. ಈ ಹಬ್ಬದ ತಿಂಡಿಗಳು ಇಷ್ಟಿತ್ತ, ಜೊತೆಗೆ ಮಕ್ಕಳು ಕೇಳ್ತಿರ್ತಾರೆ ಅಂತ ಅಂದ್ಬಿಟ್ಟು ಎತ್ತಿಟ್ಟಿದ್ದೆ. ಅದೇ ಅವ್ರನ್ನ ಕೇಳ್ತಿದ್ದೆ ಬೇಕಾ ಬೇಡವಾ ಅಂತ. ಬೇಕಾ ತಿಂಡಿ?
ಏನು ಬೇಕು?
ಎತ್ತಿ.
ಏ ಜಾಮ್ ಆಗ್ಬಿಟ್ಟೈತೆ.
ಹಾಂ, ಇಲ್ಲಿಕ್ಕು.
ಅದೇ ಇದೊಂಥರ ಜಾಮ್ ಥರ ಆಗ್ಬಿಟ್ಟೈತೆ.
ಓಕೆ, ಎಲ್ಲ
ಇರು,
ಎತ್ತು ನಿನ್ನ ಕೈ ನೋವು ನಿಮಿಷ.
ತೆಗ್ ತೆಗಿಬೇಕಾದ್ರೆ ಇದು ಇದು ಇಟ್ಕೊಳ್ಳಂಗಾಗುತ್ತಿದು ನೋಡಿ. ಇವಾಗ ಇದನ್ನು ತೆಗೆದ್ನಾ ನೋಡು.
ಏನಾಗಲ್ಲ, ಹೆಂಗೆ ತೆಗಿ ಮಾಮೂಲಿ ನಾರ್ಮಲಾಗಿ. ಬಾ, ಅಲ್ಲ ಕಾದಿದೆ, ಸ್ವಲ್ಪ ಹಾಲು ಕುಡೀರಂತೆ ಇವಾಗ. ತಿಂಡಿ ತಿನ್ನು, ಬೇಗ ಬನ್ನಿ ಹೆಚ್ಚು.
ಏ ಜಗಳ ಮಾಡಿ ಸಾಕು, ಬನ್ನಿ. ಆಯ್ತಾ ಚಿನ್ನಪ್ಪಿ? ಇಲ್ಲೇ ಇಟ್ಬಿಟ್ಟ ಸೂರಿ. ಏ ಹೆಚ್ಚು ಸ್ಕೂಲಿಗೆ ಟೈಮ್ ಆಯ್ತು, ಬಾ ಊಟ ಮಾಡ್ಬಾ. ಬಾರಲ್ಲಿ ಫಸ್ಟ್ ಹಾಲು ಕುಡಿ. ಸ್ನ್ಯಾಕ್ಸ್ ಎತ್ತಿಟ್ಕೊಂಡೇನಾ? ಏಯ್ ಸ್ನ್ಯಾಕ್ಸ್ ಎತ್ತಿಟ್ಕೊಂಡಾ? ನಿನ್ನ ಬ್ಯಾಗ್ ಒಳಗಡೆ ಎಲ್ಲ ಎತ್ತಿಟ್ಕೊಂಡ ಬುಕ್ ಎಲ್ಲ? ಬಾ ಮತ್ತೆ. ಆ ಪೊಯಮ್ ಒಂದ್ಸಲ ಹೇಳು ನನಗೆ. ಹೇಳು ಪೊಯಮ್ನ.
ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದಲ್ಲೆಲ್ಲಿದ್ದರೂ ಭಾರತ ನಮಗೊಂದೇ.
ಈ ದೇಶದೊಳೆಲ್ಲಿದ್ದರು ಅದು.
ಈ ದೇಶದಲ್ಲೆಲ್ಲಿದ್ದರೂ ಭಾರತ ನಮಗೊಂದೇ.
ಹ್ಞೂ
ಒಂದೇ ನಾವೆಲ್ಲರೂ ಒಂದೇ, ಈ ದೇಶದಲ್ಲೆಲ್ಲಿದ್ದರೂ ಹಲವು ಕೊಂಬೆಗಳ ಚಾಚಿಕೊಂಡರು ಮರಕ್ಕೆ ಬುಡ ಒಂದೇ. ಸಾವಿರ ನದಿಗಳು ಹೇಗೆ ಹರಿದರೂ ಸೇರ್ ಕೂಡುವ ಕಡಲೊಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದಲ್ಲೆಲ್ಲಿದ್ದರೂ ಭಾರತ ನಮಗೊಂದೇ.
ಪೊಯಮ್ ಹೇಳು.
ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದಲ್ಲೆಲ್ಲಿದ್ದರೂ ಭಾರತ ನಮಗೊಂದೇ. ಸಾ ಹಲವು ಕೊಂಬೆಗಳು ಚಾಚಿಕೊಂಡರೂ ಬರಕೆ ಬುಡ ಒಂದೇ. ಸಾವಿರ ನದಿಗಳು ಹೇಗೆ ಹರಿದರೂ ಕೂಡುವ ಕಡಲೊಂದೇ. ಈ ಅಮ್ಮ ಅದೇನಿದೆ ಇನ್ನೊಂದು?
ಇರುಳು.
ಹಾಂ, ಈರುಳ್ಳಿಗೆ ಸಾವಿರ ಚಿಕ್ಕೆಗಳಿದ್ದರೂ ಹಗಲಿಗೆ ಹಗಲಿಗೆ ರವಿ ಒಂದೇ. ಅಗಣಿತ ಗ್ರಹಮಂಡಲ ಚಲನೆಗೆ ಆಕಾಶವು ಒಂದೇ.
ಅಗಣಿತ ಗ್ರಹ ಮಂಡಲಗಳ ಚಲನೆಗೆ.
ಚಲನೆಗೆ ಆಕಾಶವು ಒಂದೇ.
ಹ್ಮ್
ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದಲ್ಲೆಲ್ಲಿದ್ದರೂ ಭಾರತ ನಮಗೊಂದೇ. ಅಲ್ ನೂರಾರು ನೂರಾರು
ಹ್ಮ್
ನೂರಾರು
ನೂರಾರು ಬಗೆಯ ಆರಾಧನೆಗಳಿದ್ದರು.
ನೂರಾರು ಬಗೆಯ ಆರಾಧನೆ ಇದ್ದರೂ ದೇವರು ಎಲ್ಲರಿಗೊಂದೇ. ಹ ಹಲವು ಬಣ್ಣ ಹಲವು ಬಣ್ಣಗಳ ಹಸುಗಳು ಕರೆಯುವ ಹಾಲಿನ ಬಿಳುಪೊಂದೇ. ಹ್ಞೂ ಹ್ಞೂ ಕರೆಕ್ಟ್ ಗೊತ್ತು, ಆದರೆ ಮಿಸ್ಟೇಕ್ಸ್ ಮಾಡಿದೆ.
ಮಿಸ್ಟೇಕ್ಸ್ನ ಅವಾಯ್ಡ್ ಮಾಡಬೇಕು ಮತ್ತು ಪ್ರನೌನ್ಸಿಯೇಷನ್ನ ಕರೆಕ್ಟ್ ಮಾಡಬೇಕು. ಬಿಳುಪು, ಹಲವು, ಹಸುಗಳು, ಹ ಅಕಾರಕ್ಕೂ ಅಕಾರಕ್ಕೂ ವ್ಯತ್ಯಾಸ ಇದೆ, ಗೊತ್ತಾಯ್ತಾ?
ಹ್ಞೂ.
ಅದೇ ಮೇಯ್ನು ಕನ್ನಡ ಪೊಯಮಲ್ಲಾಗಲಿ ಓದೋದ್ರಲ್ಲಾಗಲಿ ಶುದ್ಧತೆ ಇರಬೇಕು, ತಪ್ಪು ತಪ್ಪಾಗಿ ಓದಬಾರ್ದು. ಅದರದ್ದು ಪದಗಳ ಅರ್ಥನೇ ಕೆಡ್ತಾ ಬರುತ್ತೆ ಆಮೇಲೆ. ಮತ್ತು ಅದನ್ನು ಬರೆದು ಪ್ರಾಕ್ಟೀಸ್ ಮಾಡು ಸ್ಫುಟವಾಗಿ. ನೀನು ಯಾವಾಗ ಪ್ರೊನೌನ್ಸಿಯೇಷನ್ಸ್ ಆಗಲಿ ಬರೆಯೋದಾಗಲಿ ನೀಟಾಗಿ ಮಾಡ್ತೀಯೋ ಅದು ಆಟೋಮೆಟಿಕ್ಕಾಗಿ ನಿನಗೆ ಗೊತ್ತಾಗ್ತಾ ಹೋಗುತ್ತೆ. ಗೊತ್ತಾಯ್ತಾ ಎಲ್ಲಿ ಮಿಸ್ಟೇಕ್ ಮಾಡಿದ್ಯಾ ನೀನು ಅಂತ? ಇವತ್ತು ಬಂದು ಕೇಳ್ತೀನಿ ಅಚ್ಚು, ಗ್ಯಾರಂಟಿ ಟೆಸ್ಟ್ ಕೊಡ್ತೀನಿ ನಾನು ಅದನ್ನು ಕಂಪ್ಲೀಟ್ ಪೊಯಮು ಪ್ಲಸ್ ಮಾಲತಿ ಹೊಳ್ಳ ಅವ್ರದ್ದು ಲೆಸನಲ್ಲಿ ಹೇಳ್ಕೊಟ್ಟಿದ್ನಲ್ಲ ನೆನ್ನೆ, ಬಿಡಿಸಿ ಬರೆಯಿರಿ ಮತ್ತು ಫಿಲ್ ಇನ್ the blanks.
ಹ್ಞೂ. ಆಯಿತು ಆಯಿತು. ಆಯಿತು.
ಆಯಿತು ಅಂತ ಹೇಳ್ಬೇಡ ನೀನು ಜೋರಾಗಿ, ನನಗೆ ಸಿಟ್ಟು.
ಆಯ್ತು ಆಯಿತು ಅಮ್ಮ, ಅದು ಇವಾಗ ಊಟ ಟೈಮ್ ಇನ್ನೇನು ಐದು ನಿಮಿಷ ಅಷ್ಟೇ.
ಮತ್ತೆ ತಿನ್ನು ಬೇಗ.